ಸರ, ಮೊನ್ನೊಂದು ಪೇಷಂಟಿಗೆ ಮಾಡಿದ್ರಲ್ಲ ಹಂಗತೆ ಮಾಡಿಬಿಡ್ರಿ.
ಹಾ ಹಂಗ ಮಾಡಮ್ಮ.
ಹಾಂ
ಇಲ್ಲ, ನಾ ಈಗ ಇದಕ್ಕೊಂದ ಹೆಂಗ್ ಮಾಡ್ತೀನಿ ಅಂದ್ರ, ಈಗ ಇದು ಕಿಡ್ನಿ ಒಳಗ ಹಳ್ಳಾಗ್ಯಾವಲ್ಲ, ಇದು ಯಾ ಎಕ್ಸ್ರೇ ತೆಗೆದ್ ಬೇಡ, ಏನೋ ಬೇಡ.
ಹಾಂ,
ನಾ ಏನ್ ಮಾಡ್ತೀನಿ, ಅದು ಒಳ ಇದು ಒಳಗ ಏನೈತೆ ಸಣ್ಣ ಕುಟ್ಟಿಸಿ ಬಿಡ್ತೀನಿ ನಾನು.
ಖಾರ
ಹಳ್ಳೆಲ್ಲ ಕರಿಗಿ ಬಿಡ್ತಾವು.
ಅವ್ವ, ಕುಟ್ಟಿಸ್ತೀರ?
ಹಾ ಹಾ ಒಳಗ ಸಣ್ಣ ಕುಟ್ಟಿಸಿ ಬಿಡ್ತೀನಿ.
ಅವ್ವ, ಕಣ್ಣು ಮಂಜ ಹಾಕತ್ತ.
ಏ ಎದಕ್ ಎದಕ್ಕ
ನೀವು ಒಳಗ್ ಕುಟ್ಟಿಸ್ತೀನಂದ್ರಲ್ಲ,
ಅಲ್ಲ, ಸಣ್ಣಗೆ ಒಳಗ ಕುಟ್ಟಿಸ್ಬಿಟ್ಟಿ ಅಂದ್ರ ಅದು ಹಳ್ಳೆಲ್ಲ ಒಡೆದು ಎಲ್ಲ ಪೀಸಾಗಿ ಬಂದ್ಬಿಡ್ತಾವು.
ಬ್ಯಾಡ ಬಿಡ್ರಿ.
ಹಾ ಆರಾಮಾಗತ್ತ.
ಆರಾಮಾಗುತ್ತೆ, ಆರಾಮಾಗುತ್ತೆ. ಈಗ ಒಂದು ಪೇಷಂಟ್ ಆರಾಮಾಗೈತಿ ಈಗ.
ಯಾ ಆಪರೇಷನ್ ಇಲ್ಲ ಏನಿಲ್ಲ ಮಾಡ್ತೀನಿ ನಾನು. I am doctor Mahantesh Rao, very famous and surgery and ಭರ್ಜರಿ.
ಏ ನಮ್ಮ ಡಾಕ್ಟ್ರ್ ಭಾಳ ಫೇಮಸ್ ಅದಾರ ಹೋಪ.
ಗೊತ್ತೈತ ನಿನಗ? ಹಾ, ಕಳ್ಸದ್ರಾಗ ಒಂದೇ ನಂಬರ್ ನಾನು.
ಹಾಂ,
ಎಲ್ಲಿಗ್ರಿ?
ಇಲ್ಲ ಇಲ್ಲ ಇಲ್ಲ, ಆರಾಮ್ ಮಾಡಿ ಕಳ್ಸದ್ರಾಗ.
ಮನಿಗೆ ಮನಿಗೆ ಆರಾಮ್ ಮಾಡಿ ಮನಿಗೆ ಕಳ್ಸ, ಆರಾಮ್ ಮಾಡಿ ಆರಾಮ್ ಮಾಡಿ ಮನಿಗೆ ಕಳ್ಸಾರ.
ಹ್ಮ್
ಅಪ್ಪೋ, ಚಲೋ ಡಾಕ್ಟರ್ ಕಡೆ ಬಂದ್ಬಿಟ್ಟೆ, ಮೆಂಟಲ್ ಡಾಕ್ಟರ್ ಇದ್ದಂಗ ಅದಾರಿ ಇವ್ರು.
ಹ್ಮ್ ಏ ಯಾವ ಮೆಂಟಲ್ ಡಾಕ್ಟರ್ ಅಲ್ಲ, ನಾ ವೆರಿ ಫೇಮಸ್ ಇದೀನಿ.
ಅಯ್ಯಪ್ಪ.
ಸಂಗಪ್ಪರ ಸ್ವಲ್ಪ ಇದು ನೀರು ಗುಳಿಗೆ ತಗೊಂಬರ್ರಿ.
ಹಾ ತೋರಿ
ಹಾ
ತೋರಿ ಡಾಕ್ಟ್ರ.
ಹಾ ನೀರು ತಂದಿರ?
ಹಾ ತಂದೆ ನೋಡ್ರಿ, ಗುಳಿಗೆ ತಂದೆ, ನೀರಿನ ತಂದೆ ನೋಡ್ರಿ.
ಹಾ ಆಯ್ತು. ಏ ತಮ್ಮ ತಗೋರಪ್ಪ, ಆಗ ಇವೆಷ್ಟ್ ನೀರ್ ಕುಡಿಬೇಕು ನೀ ಈಗ.
ಇಷ್ಟ ರೀ?
ಹಾ, ಇಷ್ಟ್ ನೀರ್ ಕುಡಿದ್ರ ಅಂದ್ರ ಹೊಟ್ಟೆಗಿದ್ದಿದ್ದ ಹಳ್ಳು ಸ್ವಲ್ಪ ನೆನಿತಾವ. ಆಮೇಲೆ ಸಣ್ಣ ಕುಟ್ಟಿಸಿ ಬಿಡಮಂತ ಒಳ್ಳಾಗ ಹಾಕಿರ ಇಲ್ಲಿಕಂದ್ರ ಆ ಇದು ಮೆಣಸಿ ಕುಟ್ಟ ಮಿಷನ್ ಇರ್ತೈತಿಲ್ಲ, ಅದ್ರಾಗ ಸಣ್ಣ ಮಾಡಿಸಿ ಬಿಡಮ್ಮ.
ಯವ್ವ ಅವ್ವ, ಬ್ಯಾಡ ಬ್ಯಾಡ,
ಏ
ಏ ಇಷ್ಟ್ ನೀರ್ ಕುಡಿಬೇಕು, ಇಷ್ಟ್ ನೀರ್ ಕುಡ್ದು ಇಷ್ಟ್ ಗುಳಿಗೆ ಹಾಕು.
ಮೆಂಟಲ್ ಡಾಕ್ಟರ್ ಕಡೆ ಬಂದ್ಬಿಟ್ಟಿನಿ.
ಏ ನಾ ಫೇಮಸ್ ಇದೀನಿ, ವೆರಿ ಫೇಮಸ್ ಡಾಕ್ಟರ್ ನಾನು.
ಒಂದೊಂದ ಒಂದೊಂದು
ಇವು ಏನ್ರಿ ಈಗ ಹೆಂಗ ಚಿತ್ರ
ಗುಳಿಗೆ ಗುಳಿಗೆ
ಹೌದು, ಕಲರ್ ಕಲರ್ ಇರ್ತಾವ.
ಅದಾವು.
ಏ ಒಟ್ಟು ನೋಡ್ಬಾರ್ದು ಅವು, ನುಂಗ್ಬೇಕೆ.
ನೋಡ್ಲಾರ್ದ ನುಂಗಿದೆ ಅಂದ್ರ ಅವು ಕಾಣ್ಲಾರ್ದಂಗ ಕರಿಗೋಕು.
ಡಾಕ್ಟ್ರ, ನನಗೆ ಮ್ಯಾಲ ಕಳ್ಸ್ಬೇಕಂತ ಇಟ್ಟಕೊಂಡ್ ಕೊಡಕತ್ತೀರೇನ್ರಿ?
ಹಾ ಏ ಮ್ಯಾಕ್ ಕಳ್ಸದಲ್ಲೋ ನಿನ್ಗೆ ಆರಾಮ್ ಮಾಡಕ. ತೋ ಇವು ಒಂದಿಷ್ಟು ತಗೊಂಬಿಡು. ಅವಾಗ ಲೆಕ್ಕಿಲ್ಲ ಹಂಗ ಹಾಕೋಬೇಕು, ಹಾಕೊಂಡಂಗಿಲ್ಲ ಇಲ್ಲಿ ಕರಿತಾವ. ಹಾ ನಂಗ ಇದಿಷ್ಟ್ ನೀರ್ ಖಾಲಿ ಮಾಡ್ಬೇಕು ನೋಡ. ನೀರ್ ಕುಡಿ ಈಗ, ನನ್ ನನ್ನ ಎದುರಿಗೆ ನೀರ್ ಕುಡಿ ಈಗ.
ಏ ನೀರು ಕುಡಿ ಹೋಪ, ನೀರು ಕುಡಿ, ನೀರು.
ಏ ಗಂಟಲ್ಲ ಸಿಗ್ದಂಗ ಅದು ಗುಳಿಗ, ನೀರ್ ಹಾಕ್, ನೀರ್ ಕುಡಿ. ಏ ಕುಡಿ ಕುಡಿ, ನೀರ್ ಕುಡಿ. ಫಸ್ಟ್ ಖಾಲಿ ಮಾಡೋದು ಬಾಟ್ಲಿ.
ಆಗ ಹೋಲ್ರಿ ಅವ್ವ.
ಏ ಹೊಸ ಕುಡಿ, ಹೊಸ ಕುಡಿ
ಹುಚ್ಚಿ ಬರಕತ್ತ ಹುಚ್ಚಿ.
ಹೋಗಂತ ಹೋಗಂತ ನೀರು ಕುಡಿ ಮೊದ್ಲು, ನೀರು ಕುಡಿ.
ಏನಾತ? ಏನಾಕರತ್ತೆ?
ವಾಂತಿ ಬಂದಂಗ ಆಗದ.
ಹ್ಮ್ ವಾಂತ್ಯಾ? ಏ ಎದಕ್ಕೂ ಹೊರಗ್ ಬಿಡಲ್ಲ ಈಗ. ಏ ಹುಚ್ಚ ಹುಚ್ಚ ಬಿಡಲ್ಲ ಈಗ.
ಒಂದಕ್ ಒಂದಕ್
ಅವು ನೀರ್ ಕುಡ್ದಿದ್ ನೀರ್ ಹಳ್ಳ ಹಳ್ಳಿನಾಗ ಹೋಗಿ ಅದ್ ಹಳ್ಳೆಲ್ಲ ಮೆತ್ತಗಾಗ್ಬೇಕು. ಅವು ಮೆತ್ತಗಾಗಿಂದ ಎಲ್ಲಾ ಸಣ್ಣ ಆಗಿ ಈಗ ನೀ ಏ ಬಿಡಂಗಿಲ್ಲ ಈಗ.
ಬಿಡ್ತೀರ ಇಲ್ರಿ ನೀವು?
ಅವು ನೀರ್ ಕುಡ್ದಿದ್ ನೀರೆಲ್ಲಾ ಅವು ಹಳ್ಳ ಹಳ್ಳ ಏನ್ ಇರ್ತಾವಲ್ಲ ಅದಕ್ಕೆಲ್ಲ ಅವು ಹಳ್ಳ ಮೆತ್ತಗಾಗ್ಬೇಕು ನೀರಿಗೆ. ಮೆತ್ತಗಾಗಿಂದ ಆಮ್ಯಾಗ ಏನೈತೆ, ಆ ಸಣ್ಣ ಏನೈತೆ ಕುಟ್ಟಿಸ್ಬಿಡ್ತೀವಿ ಒಳಗ.
ಇಲ್ಲೇ ಒಯ್ಕೊಂಡ್ಬಿಡ್ತೀನ ಅಲ್ಲ, ಇಲ್ಲೇ ಒಯ್ಕೊಂಡ್ಬಿಡ್ತೀನ್ರಪ್ಪ.
ಕುಟ್ಸಿಂದ ಸಣ್ಣ ಆಗ್ಬಿಡುತ್ತ ಅದ ಗುಳ್ಳಿ ಸ ಎಲ್ಲಾ ಹಳ್ಳ ಸಣ್ಣ ಆಗ್ಬಿಡ್ತಾವು. ಅವಾಗ ಬಿಡ್ ಏ ಬಿಡಂಗಿಲ್ಲ ಈಗ.
ಬಿಟ್ರ ಬಿಡ್ರಿ. ಓ, ಇಲ್ಲೇ ಒಯ್ಕೊಂತೀನ.
ಒಳ ನಮ್ ಪೇಷಂಟ್ ಒಳಗ್ ಬಂದಿದ್ ನಾವ್ ಹೊರಗ್ ಬಿಡೋದ್ ಮಾತಾ ಇಲ್ಲ.
ಓ
ಏನ I am very famous doctor. ಈಗ ಹಂಗ ಇಲ್ಲೇ ಬಿಡ್ಬ್ಯಾಡ್ರಿ ಇವ್ನ್ಗೆ ಕರೆಪರ.
ಇಲ್ಲ, ಒಂದು ಒಂದು ಬಾಟ್ಲಿ ಕೊಡ್ತೀನಿ ಹೇಳ್ರಿ.
ಹಾ ಒಂದ್ ಬಾಟ್ಲಿ ಕೊಡ್ತೀವಿ, ಇಲ್ಲೇ ಒಯ್ಯಿ. ಹಾ
ಹೋಗ್ಬರ್ತೀನಿ.
ಆದ್ರೆ ಈ ಸದ್ಯಕ್ಕ ಬಿಡಂಗಿಲ್ಲ. ಯಾಕ ಯಾಕಂದ್ರ ಅವು ಹೊಟ್ಟೆನ ಹಳ್ಳು ಮೆತ್ತಗಾಗ್ಬೇಕು ನೀರಿಗೆ ಅವು.
ಏನ್ ಮೆತ್ತಗ ಯಾವ ಏನ್ ಅಲ್ರಿ, ಅವ್ ಯಾವ ಉದ್ದಿನ ಬೆಳೆ ನಾವು.
ಆಮೇಲೆ ಕುಟ್ಟಿಸ್ಬೇಕು. ಏ ನಮ್ ಕಡೆ ಹಿಂಗೈತೆ ಟ್ರೀಟ್ಮೆಂಟ್, ನಮ್ ಕಡೆ ಹಿಂಗೈತೆ. ಹಾ ಹೆಂಗ?
ಡಾಕ್ಟ್ರ, ಇದು ಬಿಲ್ ಎಷ್ಟು ನಿಮ್ದು?
ಹಾ ಹೇಳ. ಬಿಲ್ಲ
ಬಿಲ್ಲ
ನಮದ್ ಬಿಲ್ಲ ಫೋರ್ ಟ್ವೆಂಟಿ.
ಇವರು ನೋಡಕ್ ಒಂದ್ ನಮೂನಿ ಫೋರ್ ಟ್ವೆಂಟಿ ಇದ್ದಂಗ ಅದಾರ.
ಹಾ ಏನ ಅಂದಂಗ ಅದಿ?
ಏನ್ ಇಲ್ಲ ಬಿಡ್ರಿ.
ಹಾ
ಅಂದ್ರ ಫೋರ್ ಟ್ವೆಂಟಿ ಅಂದ್ರೆ ಎಷ್ಟ್ರಿ?
ಫೋರ್ ಟ್ವೆಂಟಿ ಅಂದ್ರ
ಚಾರ್ ಸೌ ಬೀಸ್ ಸರ್.
ಹಾ ಚಾರ್ ಬೀಸ್ ಅದಿ ನೋಡು, ಚಾರ್ ಬೀಸ್
ಅಲ್ಲ, ಕನ್ನಡದಾಗರ ಹೇಳ್ರಿ.
ಅದು ನಾಲ್ಕು ಇಪ್ಪತ್ತು ನೋಡು.
ನಾಲ್ಕು ಇಪ್ಪತ್ತು.
ನಾಲ್ಕು ಇಪ್ಪತ್ತು ಟೈಮ್ ಅನ್ರಿ?
ಆ ಟೈಮ್ ಅಲ್ಲ ಒಪ್ಪದ ಬಿಲ್ ನಾಲ್ಕು ಇಪ್ಪತ್ತು.
ಅಯ್ಯೋ, ನಾಲ್ಕು ಇಪ್ಪತ್ತು, ನಾಲ್ಕು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡ್ತೀನಿ ರೀ.
ಹಾ ಏ ನಾಲ್ಕು ರೂಪಾಯಿ ಅಲ್ಲ, ನಾಲ್ಕುನೂರ ಇಪ್ಪತ್ತು ರೂಪಾಯಿ, ನಾಲ್ಕುನೂರ ಇಪ್ಪತ್ತು ರೂಪಾಯಿ
ಅಯ್ಯಪ್ಪ, ಆಯ್ತು ತಗೋರಿ. ಫೋನ್ ಡಾಕ್ಟ್ರು ಒಂದು ನಮೂನಿ ಇದ್ದಂಗೆ ಅದಾರ, ಕಂಪೌಂಡ್ರನು ಒಂದು ನಮೂನಿ ಇದ್ದಂಗೆ ಅದಾರ. ಹುಚ್ಚು ಬಂದ ಒಂದು ರೊಟ್ಟ ಬಿಡಲ್ಲ. ಎಷ್ಟು ತಕೊಂಡ್ ಗುಳಿಗೆ ಹಾಕ್ಯಾರ, ವಾಂತಿ ಬಂದಂಗೆ ಆಕತೈತಿ, ವಾಕರಿಕೆ ಬಂದಂಗೆ ಆಕತೈತಿ. ಯಾರು ಇದ್ದಂಗಿಲ್ಲ, ಸೀದಾ ಓಡಿ ಹೋಗ್ಬಿಡ್ತೀನಿ. ವಾ ಯವ್ವ.
ರೀ ಕರೆಪ್ಪರ, ನಾ ಎಲ್ಲ ಆರಾಮ್ ಮಾಡ್ತೀನಿ ನಿಮ್ಗೆ. ಫಸ್ಟ್ ಬಾಯಿ ಬರ್ಸ್ತೀನಿ, ಆಮೇಲೆ ಕಿವಿ ಬರ್ಸ್ತೀನಿ, ಎರಡು ಸುದ್ದಿ ಮಾಡ್ತೀನಿ. ಏನ್ರಿ ನೀವೇನು ಎದ್ರಕ್ ಹೋಗ್ಬೇಡ್ರಿ. ಹಾ ಹಾ ಏನು ಎದ್ರಕ್ ಹೋಗ್ಬೇಡ್ರಿ ನೀವು. ಒಟ್ಟ ನಿಮ್ಮ ಹೆಣ್ಮಕ್ಳಿಂದ ಇದು ಹಿಂಗಾಗೈತಿ. ಹಾ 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 ಕಿವಿ ನೋವು ಆಗ್ಯಾವ ಅಲ್ರಿ? ಹಾ ಹೌದು ಹೌದು ಹೌದು.
ನೀನೇ ಸಾಕಿದ ಗಿಣಿ, ನಿನ್ನ ಮುದ್ದಿನ ಗಿಣಿ, ಹದ್ದಾಗಿ ಕುಕ್ಕಿತಲ್ಲೋ, ನಿನ್ನ ಹದ್ದಾಗಿ ಕುಕ್ಕಿತಲ್ಲೋ, ಹದ್ದಾಗಿ ಕುಕ್ಕಿತಲ್ಲೋ, ನಿನ್ನ ಹದ್ದಾಗಿ ಕುಕ್ಕಿತಲ್ಲೋ, ನಿನ್ನ ಮೂಕನ್ನೇ ಮಾಡಿತಲ್ಲೋ, ನಿನ್ನ ಕಿವುಡನ್ನೇ ಮಾಡಿತಲ್ಲೋ. ಇರ್ಲಿ ಇರ್ಲಿ ಇರ್ಲಿ, ದುಃಖ ಪಡ್ಬೇಡ್ರಿ, ದುಃಖ ಪಡ್ಬೇಡ್ರಿ. ನಾ ಎಲ್ಲ ಎಲ್ಲ ಆರಾಮ್ ಮಾಡಿಸ್ತೀನಿ ನಾನು, ದುಃಖ ಪಡ್ಬೇಡ್ರಿ. ರೀ ಕರೆಯಪ್ಪರ, ಈಗ ಫಸ್ಟ್ ನಿಮ್ಗ ಬಾಯಿ ಬರ್ಸ್ತೀನಿ, ಆಮೇಲೆ ಕಿವಿ ಬರಂಗ್ ಮಾಡ್ತೀನಿ. ರೀ ಕರೆಯಪ್ಪರ, ಫಸ್ಟ್ ನಿಮ್ಗ ಬಾಯಿ ಬರಂಗ್ ಮಾಡ್ತೀನಿ, ಆಮೇಲೆ ಕಿವಿ ಬ- ಕೇಳಂಗ್ ಮಾಡ್ತೀನಿ. ಅದಕ್ಕೆ ಎರಡಕ್ಕೂ ಮೆಟೀರಿಯಲ್ ಬೇಕಾಗೈತೆ, ಮೆಟೀರಿಯಲ್ ಹೋಗಿ ತೊಗೊಂಬರ್ತೀನಿ. ಹಾಂ ರೀ, ಹೋಗಿ ಬರ್ತೀನಿ ಪಟ್ನ. ನಿಮ್ಗೆ ಇವತ್ತ ಬಾಯಿ ಕಿವಿ ಬರಂಗ್ ಮಾಡ್ತೀನಿ ನಾನು. ನಾ ಡಾಕ್ಟರ್ ಆಗಿ ನಾ ಯಾರಂತ ತಿಳ್ಕೊಂಡ್ರಿ? Doctor Mantesh Rao, very famous and ಸರ್ಜರಿ ಅಂಡ್ ಭರ್ಜರಿ. ಬರ್ತೀನಿ ರೀ.
ಒಂದು ಫಿನಿಶ್ ಆಯ್ತು.
ಕರಿಯಪ್ಪಗೆ ಇವತ್ತ ಇದರಿಂದ ಆಪರೇಷನ್ ಮಾಡಿ ಅವನಿಗೆ ಇವತ್ತು ಬಾಯಿ ಬರ್ಸ್ಬೇಕು ಇವತ್ತ. ನಮ್ ಕರಿಯಪ್ಪಗೆ ಇದು ಏನಾದ್ರು ಸಕ್ಸಸ್ ಇವತ್ತು ಆಪರೇಷನ್ ಸಕ್ಸಸ್ ಮಾಡಿದ್ರ ನಾ ಡಾಕ್ಟರ್ ವರ್ಲ್ಡ್ ಫುಲ್ ಫೇಮಸ್. ನಮ್ ಕರಿಯಪ್ಪಗೆ ಇದರಿಂದ ಇವತ್ತು ಏನಾದ್ರು ಆಪರೇಷನ್ ಮಾಡಿಬಿಟ್ನಿ ಅಂದ್ರೆ ನಾನು ನಾನು very famous and ಸರ್ಜರಿ ಅಂಡ್ ಭರ್ಜರಿ. I am doctor Mantesh Rao. ಹಾ ಕರಿಯಪ್ಪರ, ನಿಮ್ಗೆ ಇವತ್ತು ಆಪರೇಷನ್ ಮಾಡದರಿ, ಬಾಯಿ ಬರಂಗ್ ಮಾಡದ ಇವತ್ತ, ನಾ ಫೇಮಸ್ ಆಗದ. ಹಾ ಕರಿಯಪ್ಪರ, ಮಕ್ಕೋರೀಗ ಆಪರೇಷನ್ ಮಾಡದ ನಿಮ್ಗ. ಹಾ ಏನಿಲ್ರಿ, ನಾ ಮಾಡೋದ್ ಹೆಂಗ್ ಮಾಡ್ತೀನಿ ನೋಡ್ರಿ ಆಪರೇಷನ್, ಯಾರು ಮಾಡಿರ್ಬಾರ್ದು ಹಂಗ್ ಮಾಡ್ತೀನಿ ನಾನು ಆಪರೇಷನ್. ಏ ಚೂಜಿಲ್ಲ, ಅದು ಚೂಜಿಲೆ ಮಾಡಂಗಿಲ್ಲ ನಾನು ಆಪರೇಷನ್, ಕತ್ರಿಲೆ ಮಾಡವ್ ನಾನು. ಏ ಮಕ್ಕರಿ, ಏ ಏ ಏ, ನಾ ಏನ್ ಮಾಡಂಗಿಲ್ಲ, ಆರಾಮ್ ಮಾಡ್ತೀನಿ ನಿಮ್ಗ ಒಟ್ಟ. ಏ ಇಲ್ಲ ಇಲ್ಲ ಇಲ್ಲ, ಇವತ್ತು ಆರಾಮ್ ಮಾಡೇ ಕಳ್ಸದ್ ನಿಮ್ಗ. ಬರ್ರಿ ಬರ್ರಿ, ಮಕ್ಕ ಬರ್ರಿ. ಏ ಮಕ್ಕೋರಿ, ಮಕ್ಕ ಬರ್ರಿ
ಅಂತು
ಬರ್ರಿ. ಹಾ ಕರೆಪ್ಪರ, ಬೈ ತೆಗೀರಿ, ಬೈ ತೆಗೀರಿ. ಸ್ವಲ್ಪ ನೆಲಗಿ ತೆಗದ್ರಿ ಅಂದ್ರ ಮುಂದೆಲ್ಲ ಕಟ್ ಮಾಡಿಬಿಡ್ತೀನಿ. ಅದ ತಟ್ಟಗ ಕಟ್ ಮಾಡಿಬಿಟ್ರ ನೆಲಗಿ ತೆಗೀರಿ, ಬಾಯಿ ತೆಗೀರಿ. ಇವತ್ ನಿಮ್ಗೆ ಬಾಯಿ ಬರಂಗ್ ಮಾಡ್ತೀನಿ ನಾನು. ಏ ಇದಿಟ್ ಕಟ್ ಮಾಡೇ ಬಿಡ್ತೀನಿ.
ಬೇಡ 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 ಬೇಡ
ಕಟ್ ಬಾ, ಹಾ ಕಟ್ ಮಾಡ್ತೀನಿ, ತೆಗಿತೀನಿ. ಬೇಡ. ಏ ಮಾತ್ ಬಂತು, ಮಾತ್ ಬಂತು, ಬಾ, ಮಾತ್ ಬಂತು.
ಬೇಡ.
ಏನಿದೆ ಆಶ್ಚರ್ಯ. I am doctor Mantesh Rao, very famous and ಸರ್ಜರಿ ಅಂಡ್ ಭರ್ಜರಿ. ವೆರಿ ಗುಡ್, ನಾವು ಮಾತು ಬರಂಗ್ ಮಾಡಿದೆ ನಿಮ್ಗ, ಎಂತ ಖುಷಿ ನನಗ. ಓಕೆ ಹಾ, ಕಿವಿಯ ಅದು ಒಂದು ಮಾಡ್ತೀನಿ, ಅದೊಂದು ಮಾಡ್ತೀನಿ, ಅದೊಂದು ಮಾಡೇ ಮಾಡ್ತೀನಿ. ಇದ್ರಲಿಂತ ಇವಾಗ ಕಿವಿ ಒಂದು ಇವ್ರಿಗೆ ಕೇಳಂಗ್ ಮಾಡ್ಬೇಕು. ಯಾರು ಈ ತರ ಟ್ರೀಟ್ಮೆಂಟ್ ಮಾಡಿಲ್ಲ. ಈಗ ನಾನೇ ಮಾಡಿದ್ರಂದ್ರೆ ಇದು ಒಂದು ಸಕ್ಸಸ್ ನಾನು. ಹಾ ಓಕೆ, ಇದನ್ನೊಂದು ಮಾಡೇ ಬಿಡಮ್ಮ.
ಇದು ಇದೇನು ಪಂಪ? ಎದಕ್ಕೆ?
ಪೇಪರ ಇದ್ರಲಿಂತ ಒಂದು ಈಗ ಕಿವಿ ಒಂದು ಕೇಳ್ತಂದ್ರೆ ನಾ ಫುಲ್ ಸಕ್ಸಸ್ ನಾನು ಡಾಕ್ಟರ್.
ಇದರಿಂದ ಇದರಿಂದ ಏನು ಮಾಡ್ತೀರಿ?
ಹಾ, ಇದರಿಂದ ಇದು ಕಿವಿಯಾಗ ಇಟ್ಟು ಒಂದು ಹವಾ ಹಾಕಿದ್ನಿ ಅಂದ್ರ ಸೌಂಡ್ಗೆ ಅದು ಎಲ್ಲ ಏನದ ಗಾಳಿ ಸೌಂಡಿಗೆ ನಿಮ್ದೆಲ್ಲ ಕಿವಿ ನಿಚ್ಚಳಾಗಿ ಕಿವಿ ಕೇಳಕ್ ಸ್ಟಾರ್ಟ್ ಆಗುತ್ತ.
ಹಾಂ,
ಈ ಟ್ರೀಟ್ಮೆಂಟ್ ಯಾರು ಮಾಡಿಲ್ಲ, ನಾನೇ ಫಸ್ಟ್ ಈಗ ಕಂಡು ಹಿಡಿದಿದ್ದು.
ಈ ಕಿವಿ ಇಲ್ಲೇ ಇರ್ತಾವ?
ಕಿವಿ ಇಲ್ಲೇ ಇರ್ತಾವ, ಕಿವಿ ಎಲ್ಲೇ ಹೋಗಲ್ಲ.
ಹಾಂ
ಗಾಳಿ ಒಂದ ಕಿವಿಯಾಗ ಹೋಗತ್ತೆ, ಈಚೆಗೆ ಹೋಗಿ ಆಚೆಗೆ ಬರ್ತೈತೆ.
ಹಾಂ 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 ಕ್ಯಾಪು ತೆಗಿಲ್ಲ.
ತೆಗಿರಿ ಅದು.
ಹಾಂ
ಹಾ ಹ್ಮ್
ಯಾರು ಯಾರು ಏನೋ ಕೇಳ್ತಿಲ್ಲ, ಏನು ಬಸ್ ಅಂತ ಏನೋ ಕೇಳ್ತು.
ಹಾ
ಹಾಂ, ಇಲ್ಲೇನೋ ಕೇಳ್ತಾ ಇದ್ದೀರ. ಯಾರು ಯಾರು ಏನೋ ಬಿತ್ತಲ್ರಿ ಸರ, ಡಾಕ್ಟ್ರ ಏನೋ ಬಿತ್ತಲ್ರಿ.
ಹಾ ಏನ ಬಿತ್ತ?
ಹಾಂ, ಕೇಳ್ತ್ರಿ.
ಸೌಂಡ್ ಕೇಳ್ತಾ ನಿಮಗ? ವೆರಿ ಗುಡ್. ಹಂಗಾರ ನಾ very famous and surgery and ಭರ್ಜರಿ I am doctor.
ಏ ಕೇಳ್ತೇವ್ರಿ ಅಪ್ಪ.
ಹಾ, ಕಿವಿನ ನಿಚ್ಚಳದವಲ್ಲ.
ಏ
Okay, I am way I am success, big success I am.
ಹಾಂ, ದೊಡ್ಡ ನಮಸ್ಕಾರ ರೀ, ನಮಸ್ಕಾರ ರೀ ಅಪ್ಪ, ನಮಸ್ಕಾರ ರೀ.
ಹಾ ಓಕೆ ಓಕೆ, ಕುಂದ್ರಿ ಹೋಗಂತ್ರಿ.
ನಾವು ನಾವು ಹೋಗ್ಬಿಡ್ತೀನಿ, ನಾ ಮನೆಗೆ ಹೋಗ್ಬಿಡ್ತೀನಿ.
ಏ ಕುಂದ್ರಿ ಹೋಗಂತ್ರಿ ರೀ. ಕರೆಪರ ನಿಮ್ಗೀಗ ಆರಾಮಾತ್ರಿ. ಹಾ, ನಿಮ್ಗೆ ಈ ಒಂದು ಖುಷಿಗೆ ನನಗೊಂದು ಒಂದು ನುಡಿ ಆಡ್ತೀನಿ ನಾನು ನಿಮ್ಮ ಮೇಲೆ. ಹಾ ರೀ.
ಧನ್ಯವಾದ ಸರ್, ಧನ್ಯ ಧನ್ಯವಾದಗಳು.
ಹಾ, ಚಪ್ಪಾಳೆ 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 ಚಪ್ಪಾಳೆ, ಹೆಂಡತಿಯ ನೋವನ್ನು ಸಹಿಸಿರುವ ನಿಮಗಿದು ಪ್ರೀತಿಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ, ಹೆಂಡತಿಯ ಕಷ್ಟವನ್ನು ನುಂಗಿರುವ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.